ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮಳೆ ಬರುವಂಥ ಒಳ್ಳೆ ವಾತಾವರಣ ಐತಿ, ಜಿಟಿ ಜಿಟಿ ಮಳೆನೂ ಹತ್ತೈತಿ. ಇದರ ಒಂದು mini vlog ಮಾಡಿದ್ರೆ ಹೆಂಗಾಗುತ್ತೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ನನ್ನ ಮಗ ಮಕ್ಕೊಂಡಿದ್ದ, ಹಂಗೆ ಮಲ್ಕೊಂಡಾನ ಅಂದ್ಕೊಳ್ಳೋ ಅಷ್ಟ್ರೊಳಗನ ಎದ್ದು ಬಿಡ್ತಾನೆ. ಅವ್ನ ನಿದ್ದಿನ ಅಷ್ಟೇ ಇರ್ತೈತಿ, 10 ನಿಮಿಷಕ್ಕೂ ಕೋಳಿ ನಿದ್ದೆ ಅವಂದು. ಸೊ ಅವನ್ನ ಎಬ್ಸಿದೆ, ಕರ್ಕೊಂಡೆ ಅವನಿಗೆ. ಈಕಿನೂ ಸಾಲಿಲಿಂತ್ರ ಬಂದಿದ್ಲಿಕ್ಕಿ ನಮ್ಮ ತಂಗಿ. ಆಕೆಗೆ ಒಂದು ಹಾಯ್ ಹೇಳಿ ಹೊರಗೆ ತಣ್ಣಗೆ ಹವಾ ಇತ್ತಲ್ಲ, ಸೊ ಇವ್ನಿಗೆ ಕರ್ಕೊಂಡು ಹೋಗೋಣ ಅಂತಂದು ಒಂದು ರೌಂಡ್ ವಾಕ್ ಮಾಡಿಸ್ಕೊಂಡು ಬಂದೆ ಹೋಗಿ. ಅಷ್ಟ್ರಾಗ ಆಕಿನೂ ಊಟ ಮುಗಿಸಿ ಓಡೋಡೆ ಬಂದ್ಲು ಹಿಂದಿಂದ. ಓಡೋಡೆ ಬಂದು ಅವ್ನ ಹೊತ್ಕೊಂಡು ಅವ್ರ ಅಜ್ಜನ ಕೈಯಾಗ ಕೊಟ್ಟು, ನಾವು ಏನಾರ ಒಂದು ಸ್ವಲ್ಪ ಮಳೆ ವಾತಾವರಣ ಐತಲ್ಲ ಏನಾರ ತಿನ್ನಕ್ಕೆ ಮಾಡೋಣ ಅಂತಂದು ಹೋದ್ವಿ. ನಮ್ಮ ಅಂಟಿ ಅಷ್ಟ್ರೊಳಗೆ ಉಳ್ಳಾಗಡ್ಡೆ ಹೆರ್ಚಾಕತ್ತಿದ್ಲು ಗಿರ್ಮಿಟ್ ಮಾಡೋಣ ಅಂತಂದು. ಸೊ ಎಸ್, ಗಿರ್ಮಿಟ್ ಮಾಡೋಣ ಅಂತಂದು ಈಕಿಗೆ ಒಂದು ಸ್ವಲ್ಪ ಚಹಾ ಮಾಡಂತಂದು ಹುರುಪ್ ಹಾಕಿಬಿಟ್ಟೆ. ಈಕೆ ಅಷ್ಟಕ್ಕೆ ಓಡಾಡಿ ಚಹಾ ಮಾಡಾಕತ್ತಾಳ. ಚಹಾ ಮಾಡಿ ಚಹಾಕಿಟ್ಟು ಹಂಗೆ ಇಬ್ಬರು ಈಕಿಗೆ ಕರ್ಬೇವು ಹರ್ಕೊಂಬರೋಣ ಬಾ ಅಂತಂದು ಹೇಳಿದ್ಲು ಅವ್ರ ಮಮ್ಮಿ. ನಮ್ಮ ಅಜ್ಜಿ ಏನರ ಮಾಡ್ತೀರ ಯವ್ವ ಅಂತ ನಗಾಕತ್ತಾಳ. ನಾವು ಕರ್ಬೇವು ಹರ್ಕೊಂಬರಕ್ಕೆ ಹಿಂದೆ ಹೋದ್ವಿ ಹಿತ್ತಲ ಕಡೆ. ಹಂಗೆ ಒಂದೆರಡು ಫೋಟೋ ತಕ್ಕೊಂಡೆ ಹೂವಿನ ಪೋಸ್ಟ್ ಮಾಡಾಕಂತಂದು. ಕರ್ಬೇವು ಹರ್ಕೊಂಡು ಬಂದೆ. ಹಂಗೆ ಹೋದ್ವಿ. ಅಷ್ಟ್ರೊಳಗೆ ಗಿರ್ಮಿಟ್ಟಿನ ಒಗ್ಗರ್ಣೆ ಚಾ ರೆಡಿಯಾಗಿತ್ತು. ಸೊ ಎಸ್, ಗಿರ್ಮಿಟ್ ತಿನ್ನಾಕ ರೆಡಿ ಆದ್ವಿ. ನಮ್ಮ ಹುಲಿನೂ ಕರ್ಕೊಂಬಂದೆ ತಿನ್ನಾಕ. ಅವನು ರೆಡಿನ ತಿನ್ನಾಕ ಅಂತಂದ್ರೆ ನೋಡಿ ಜಿಗಿದಾಡಕತ್ಬಿಟ್ಟಾನ್ರಿ. ಸೊ ಎಸ್, ಈಕಿ ಅಜ್ಜಿಗೆ ತಾತಂಗ ತೊಗೊಂಡು ಹೋದ್ಲು ಕೊಡಾಕ ಗಿರ್ಮಿಟ. ಇವಂಗೂ ಒಂದು ಸಪ್ಪನ್ ಚುಮ್ಮರಿ ಹಾಕಿ ಕೊಟ್ಟಿದ್ನೆ, ಎಲ್ಲ ಚೆಲ್ಲಿ ನೆಲಕ್ಕೆಲ್ಲ ಸಾರಿಸಿದ. ಅವನಿಗೊಂದು ಬುಕ್ಕ ಕೊಟ್ಟು ನಾನು ಚುಮ್ಮರಿ ತಿಂದೆ. ಅಷ್ಟ್ರೊಳಗೆ ಅವ್ರ ಅಜ್ಜಿ ಜೊತೆ ಆಟ ಚಾಲು ಮಾಡಿದ, ಅಲ್ಲೇ ಕುಂತು ಆಡ್ಸಾಕತ್ತಿದ್ಲಕಿ. ಈಕಿ ಚಹಾ ತೊಗೊಂಬಂದ್ಲು. ಚಹಾ ಕುಡಿದು ಒಂದು ವಾಕಿಂಗ್ ಮಾಡಿ ಬಂದ್ವಿ. ಇವತ್ತಿನ vlog ಇಷ್ಟೇ, ಬಾಯ್. ನೆಕ್ಸ್ಟ್ vlog ಒಳಗೆ ಸಿಗ್ತೀವಿ.